ಮೊದಲಿಗೆ ಗ್ರಹ ಸಂಚಾರವನ್ನು ನೋಡೋದಾದ್ರೆ ಬುಧ ಮತ್ತೆ ಗುರು ಸಿಂಹ ಮತ್ತೆ ಕನ್ಯಾ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಹಾಗೆ ಕುಂಭರಾಶಿಯವರು ಹೊಡೆದ್ರೆ ಲಾಟ್ರಿ, ಆಗಸ್ಟ್ ತಿಂಗಳಲ್ಲಿ ಲಾಟ್ರಿ ಇದೆ. ಏನು ಸಮಾಜದಲ್ಲಿ ಅತ್ಯಂತ ಉನ್ನತವಾದಂತಹ ಗೌರವವನ್ನ ಸಂಪಾದನೆ ಮಾಡ್ತೀರಿ. ಅದರಲ್ಲೂ ವಿಶೇಷವಾಗಿ ರಾಜಕೀಯ ವೃತ್ತಿಯಲ್ಲಿ ಇರ್ತಕ್ಕಂಥವರಿಗೆ ಉನ್ನತ ಸ್ಥಾನಕ್ಕೆ ಹೋಗುವಂತ ಒಂದು ಸಮಯ ಇದೆ. ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹವೇಷಣಂ ಭದ್ರಂ ಮೃತ್ಯು ಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕ ಬಾಂಧವರಿಗೆ ನೃಕೇಸರಿ ಅಸ್ಟ್ರೋ ಚಾನೆಲ್ ಇಂದ ಸ್ವಾಗತವನ್ನ ಕೋರುತ್ತಾ, ಶ್ರಾವಣ ಲಗ್ನ ಶ್ರಾವಣ ಮಾಸದ ಕುಂಭರಾಶಿಯವರಿಗೆ ಹೇಗಿದೆ ಅಂತ ತಿಳಿಯೋಣ ಬನ್ನಿ. ಮೊದಲಿಗೆ ಗ್ರಹ ಸಂಚಾರವನ್ನ ನೋಡೋದಾದ್ರೆ ಬುಧ ಮತ್ತೆ ಗುರು ಸಿಂಹ ಮತ್ತೆ ಕನ್ಯಾ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಹಾಗೆ ಗುರು ವೃಷಭ ಮತ್ತೆ ಮಿಥುನ ರಾಶಿಯಲ್ಲಿ ಪ್ರಭಾವವನ್ನ ಬೀರ್ತಾ ಇದ್ದಾರೆ. ಶನಿ ಭಗವಂತ ಮೀನ ರಾಶಿಯಲ್ಲಿದ್ದು ನಿಮ್ಮ ರಾಶಿಗೆ ಪ್ರಭಾವವನ್ನ ಬೀರ್ತಾ ಇದ್ದಾರೆ, ಅಂದ್ರೆ ಕುಂಭರಾಶಿಗೆ ಪ್ರಭಾವವನ್ನ ಬೀರ್ತಾ ಇದ್ದಾರೆ. ಸಾಡೆ ಸಾತ್ ಶನಿ. ಹಾಗಿದ್ರೆ ಫಲಾಫಲಗಳನ್ನು ನೋಡೋಣ. ಕುಂಭರಾಶಿಯವರು ಹೊಡೆದ್ರೆ ಲಾಟ್ರಿ, ಆಗಸ್ಟ್ ತಿಂಗಳಲ್ಲಿ ಲಾಟ್ರಿ ಇದೆ. ಏನು ಸಮಾಜದಲ್ಲಿ ಅತ್ಯಂತ ಉನ್ನತವಾದಂತಹ ಗೌರವವನ್ನ ಸಂಪಾದನೆ ಮಾಡ್ತೀರಿ, ಉನ್ನತ ಅಧಿಕಾರವನ್ನ ಸಂಪಾದನೆ ಮಾಡ್ತೀರಿ. ಯಾರು? ಕುಂಭರಾಶಿಯವರು. ಯಾರಿಂದ? ಭಗವಂತ ಶನೇಶ್ವರ ಮಹಾಭಾ ಮಹಾನ್ ಭಾವದ. ಯಾಕಂದ್ರೆ ಸಾಡೆ ಶನಿವಾರದಿಂದ ತುಂಬಾ ಕಷ್ಟ ನಷ್ಟಗಳನ್ನ ನೋಡ್ಕೊಂತ ಬಂದಿದ್ದೀರಿ, ತುಂಬಾ ವರ್ಷಗಳಿಂದ ಕಷ್ಟವನ್ನ ಪಡ್ತಾ ಬಂದಿದ್ದೀರಿ. ಆದ್ರೆ ಈ ಶ್ರಾವಣ ಮಾಸದಲ್ಲಿ ಭಗವಂತ ನಿಮಗೆ ಒಳ್ಳೆಯದನ್ನ ಮಾಡ್ತಾ ಇದ್ದಾರೆ. ಸಮಾಜದಲ್ಲಿ ಅತ್ಯುನ್ನತ ಗೌರವವನ್ನು ಕೊಡ್ತಕ್ಕಂಥದ್ದು, ಅದರಲ್ಲೂ ವಿಶೇಷವಾಗಿ ರಾಜಕೀಯ ವೃತ್ತಿಯಲ್ಲಿ ಇರ್ತಕ್ಕಂಥವರಿಗೆ ಉನ್ನತ ಸ್ಥಾನಕ್ಕೆ ಹೋಗುವಂತ ಒಂದು ಸಮಯ ಇದೆ. ಮತ್ತೆ ಕಲಾ, ಶಿಕ್ಷಣ, ಮತ್ತೆ ಈ ಚಿತ್ರಕಲೆ, ಈ ಫಿಲಿಂ ಇಂಡಸ್ಟ್ರಿ ಅವರಿಗೆ, ಈ ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ಇದ್ದವರಿಗೆ ಎಲ್ಲರಿಗೂ ಅತ್ಯಂತ ಉನ್ನತವಾದಂತ ಉತ್ತಮವಾದಂತ ಕಾಲ ಕುಂಭರಾಶಿಯವರಿಗೆ. ಅದ್ರಲ್ಲಿ ತುಂಬಾ ಆಸಕ್ತಿಯನ್ನ ನೀವು ಪಡ್ಕೊಂತೀರಿ. ಸ್ವಲ್ಪ ಧಾರ್ಮಿಕ ಯಾತ್ರೆಗಳು ಜಾಸ್ತಿ ಮಾಡಿ, ಅಂದ್ರೆ ಶ್ರಾವಣ ಮಾಸದಲ್ಲಿ ಧಾರ್ಮಿಕ ಯಾತ್ರೆಗಳನ್ನ, ಅದರಿಂದ ನೀವು ಇನ್ನೂ ಹೆಚ್ಚಿನ ವಿಶೇಷವಾದ ಫಲಗಳನ್ನ ನೀವು ಅನುಭವಿಸ್ತೀರಾ. ಹಣಕಾಸಿನಲ್ಲಿ ಉತ್ತಮ ಸ್ಥಿತಿಯನ್ನ ನೀವು ಗಳಿಸಿದ್ದೀರಿ. ಯಾವ್ದಾದ್ರು ಹೂಡಿಕೆ ಇದ್ರೆ ಮಾಡಿ, ಅಂದ್ರೆ ಹೂಡಿಕೆಗಳಿಂದ ನಿಮ್ಗೆ ಅತ್ಯಂತ ಹೆಚ್ಚಿನ ಲಾಭ ಸಿಕ್ಕುತ್ತೆ ಕುಂಭರಾಶಿಯವರಿಗೆ. ಮೊದಲೆಲ್ಲ ತುಂಬಾ ಕಷ್ಟಪಟ್ಟಿದ್ದೀರಿ, ಹಣಗಳನ್ನೆಲ್ಲವನ್ನ ಕಳೆದಿದ್ದೀರಿ. ಆದ್ರೆ ಈ ಶ್ರಾವಣ ಲಗ್ನದಲ್ಲಿ ಕುಂಭರಾಶಿಯವರಿಗೆ ಲಕ್ಕಿ ಡ್ರಾ, ರಾಜಯೋಗ, ಸ್ವಾಮಿ ಗಜಕೇಸರಿ ಯೋಗ ಅಂತ ಹೇಳ್ತೀವಲ್ಲ, ಹಾಗೆ ಈ ಹಣಕಾಸಿನ ಸ್ಥಿತಿ ಉತ್ತಮವಾಗಿರುತ್ತೆ ನಿಮಗೆ. ಮತ್ತೆ ಕೌಟುಂಬಿಕವಾಗಿ ಕೌಟುಂಬಿಕವಾಗಿ ನೀವು ಸ್ವಲ್ಪ ಪ್ರೀತಿ ಪಾತ್ರರೊಡನೆ ಅತ್ಯಂತ ಸಮಯವನ್ನ ಕಳೆಯಿರಿ. ತುಂಬಾ ಸ್ಟ್ರಗಲ್ ಪೀರಿಯಡ್ ಮಾಡ್ಕೊಂಡಿದ್ದೀರಿ, ಸ್ವಲ್ಪ ಕೌಟುಂಬಿಕವಾಗಿ ಚೆನ್ನಾಗಿದೆ ನಿಮಗೆ. ಆ ಕೌಟುಂಬಿಕ ಯಶಸ್ಸನ್ನ ಪಡ್ಕೊಬೇಕು ಅಂದ್ರೆ ನಾವು ಅವ್ರಿಗೆ ಸ್ವಲ್ಪ ಸಮಯ ಕೊಡಬೇಕು, ಅವ್ರ ಜೊತೆ ನಾವ್ ಇರ್ಬೇಕು ಕೌಟುಂಬಿಕವಾಗಿ. ಆಗ ಇನ್ನೂ ಹೆಚ್ಚಿನ ಪರಿಶ್ರಮಗಳು, ಹೆಚ್ಚಿನ ಫಲಾನುಫಲಗಳನ್ನ ನೀವು ಪಡಿತೀರಿ. ಇನ್ನ ಶಿಕ್ಷಣ ಒಂದಕ್ಕೆ ಶಿಕ್ಷಣ ವಿದ್ಯಾರ್ಥಿಗಳಿಗೆ ಹೇಳೋದಾದ್ರೆ ನೀವು ಇವು ಸಕ್ಸಸ್ ಆಗಸ್ಟ್ ತಿಂಗಳಲ್ಲಿ ನೀವು ಮುಟ್ಟಿದ್ದೆಲ್ಲ ಚಿನ್ನ ಅಂತ ಹೇಳ್ತೀವಲ್ಲ, ಹಾಗೆ ಶಿಕ್ಷಣದಲ್ಲಿ ಇದ್ದವರಿಗೆ ನಿಮಗೆ ಸಕ್ಸಸ್ ಜಾಸ್ತಿ ಇರುತ್ತೆ, ಸಕ್ಸಸ್ ರೇಟ್ ಜಾಸ್ತಿ ಇರುತ್ತೆ ನಿಮಗೆ. ವೃತ್ತಿಯಲ್ಲಿ ಅನೇಕ ಬದಲಾವಣೆಗಳು ನಿಮಗೆ ಆಗುತ್ತವೆ, ತುಂಬಾ ಯಶಸ್ಸನ್ನ ಪಡ್ಕೊಂತೀರಿ.
ಆದ್ರೆ ಇದೆಲ್ಲ ಫಲ ನಿಮ್ಗೆ ಸಿಕ್ಕಬೇಕು ಅಂದ್ರೆ ದೈವ ಚಿಂತನೆಯನ್ನ ಮಾಡಬೇಕು. ನೀವು ಧಾರ್ಮಿಕ ಕ್ಷೇತ್ರಗಳಿಗೆ ದೇವರನ್ನ ಪ್ರಾರ್ಥನೆ ಮಾಡಬೇಕು. ವಿಶೇಷವಾಗಿ ನೀವು ಗಂಗಾಧರೇಶ್ವರ ದೇವಸ್ಥಾನ, ಅಂದ್ರೆ ಶಿವನ ದೇವಸ್ಥಾನ ಎಲ್ಲಿದೆಯೋ ಅಲ್ಲಿ ಹೋಗಿ ರಥೋತ್ಸವದಲ್ಲಿ ಭಾಗಿಯಾಗ್ತಕ್ಕಂಥ ಒಂದು ಪ್ರಾಕಾರೋತ್ಸವ ಅಂತ ಮಾಡ್ತಾರೆ ದೇವಸ್ಥಾನಗಳಲ್ಲಿ. ಒಂದು ಉತ್ಸವ ಮಾಡಿಸಿ ಶಿವನ ಉತ್ಸವವನ್ನು ಮಾಡೋದ್ರಿಂದ ಕುಂಭರಾಶಿಯವರು ಈ ಶ್ರಾವಣ ಲಗ್ನದಲ್ಲಿ ಇನ್ನೂ ಹೆಚ್ಚಿನ ಶ್ರಮವನ್ನ, ಹೆಚ್ಚಿನ ಫಲಗಳನ್ನ ನೀವು ಪಡಿತೀರಾ. ಶಿವನ ಆರಾಧನೆ ಮಾಡೋದ್ರಿಂದ, ಶಿವನ ಉತ್ಸವಗಳನ್ನ ಮಾಡೋದ್ರಿಂದ ನಿಮ್ಗೆ ಹೆಚ್ಚಿನ ಫಲಗಳನ್ನ ಸಿಗ್ತೀರಿ. ವಿಶೇಷವಾಗಿ ಈ ಶ್ರಾವಣ ಮಾಸದಲ್ಲಿ ವಿಷ್ಣುವಿನ ಆರಾಧನೆ ಕೂಡ ಮಾಡ್ತಾ ಇದ್ದಾರೆ, ಮಾಡ್ತಾರೆ. ಆಗ ಕೂಡ ಶಿವ ವಿಷ್ಣು ನಿಮ್ಗೆಲ್ಲರಿಗೂ ಅನುಕೂಲವನ್ನ ಮಾಡ್ಲಿ, ಎಲ್ಲರಿಗೂ ಶುಭವನ್ನ ಮಾಡ್ಲಿ. ಕುಂಭರಾಶಿಯವರಿಗೆ ಯಶಸ್ಸಿದೆ. ಶುಭ.